ಖುಷಿ ಆಯಿತು ಸರ್. ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ. ನನಗೆ ದೇವ್ರನ್ನ ಹೇಳ್ತೀನಿ ಕೇಳಿ, ಅವ್ರ ಕತೆ ಹೇಳಿದ್ಮೇಲೆ ಎಲ್ಲಿ ನಿಂತೋಗುತ್ತೋ ಎಲ್ಲಿ ನಿಂತೋಗುತ್ತೋ ಅಂತಿದ್ದು ಅಂತ ಹೇಳಿ ನಾನು ಅವತ್ತೇ ಹೇಳಿದೆ, ಪಾಪ ಅವ್ರು ಏನೋ ಬಜೆಟ್ಗೆ ಬಂದು ಮಾಡ್ತೀವಿ ಅಂತಂದ್ರು, ಇದಾಗಲ್ಲ, ಈ ಜನಪದ ಗಿನ್ಪದ ಅನ್ಕೊಂತ ಕೂತಿದ್ದೀರಾ, ಅದು ಅಷ್ಟು ಸುಮ್ಮನೆ. ಇವು ನೀವು ಮೊದಲೇ ಸರ್ಕಾರದಲ್ಲಿ ಜಾಸ್ತಿ ಕೆಲಸ ಮಾಡಿದ್ದೀರಾ, ದಸರಾಕ್ಕೆ ಬಂದು ಕಲಾವಿದ್ರಲ್ಲ, ಹಂಗಾಗಲ್ಲ ಅಂತ ನಾನು ಅದೇ ಹೇಳಿದೆ. ಈ ದಸರಾಗೆ ಬರ್ತಾರಲ್ಲ ಈ ಜನಪದ ಕಲಾವಿದರು, ಆ ಥರದ ಹೋಗಿ ಹೋಗ್ರಿ ಹೋಗ್ರಿ ಬತ್ತಿ ಹೋಗ್ರಿ ಕೊಡ್ಕೊ ಬತ್ತದ ಹೋಗ್ರಿ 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 ಅಂತಂದ್ರೆ ಅವ್ರು ಟಿಟಿಲಿ ಹತ್ಕೊಂಡು ಮುಂದಕ್ಕೆ ಹೋಗಿರ್ತಾರೆ, ಹಂಗಾಗಲ್ಲ ಅಂತಂದ್ರು. ಅವರು ಇವರು ಮಾಡಿಕೊಂಡು 5 ಲಕ್ಷ ಜನ ಇರೋ ಜಾಗಕ್ಕೆ ಅದು ಎಂತ ಒಂದು ಜತ್ತು ಜತ್ತಲ್ಲ ಹುಲಿಜತ್ತು, ಊರೇ ಚೆನ್ನಾಗಿದೆ. ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರೋಂಥ ಜಾಗ, ಕನ್ನಡಿಗರು ದೇವಸ್ಥಾನ. ಆ ಪೂಜಾರಪ್ಪನವರು ಅವರು ಇವರು ಎಲ್ಲ ಅಲ್ಲಿ. ಇವ್ರು ನನಗೆ ಫಸ್ಟ್ ಈ ಧನು ಮಾಸ್ಟರ್ ಮೇಲೆ ಸಿಟ್ಟು ಬಂದ್ಬಿಟ್ಟು ನನಗೆ, ಹಾಂ ಯಾಕೆ ಇದು ಫಸ್ಟ್ ಡೇ ಹೋಗ್ತೀವಿ ನಾವು ಅಲ್ಲಿ, ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ, ಏನು ಮಾಡೋದು? ನಾನು ಸ್ವಲ್ಪ ಸಂಪತ್ತು ಇಬ್ಬರು ಕೂತಿದ್ವಿ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಆಗಲ್ಲ, ಸುಮ್ಮನೆ ನಿಲ್ಲಿಸ್ಬಿಟ್ಟು ಸುಮ್ಮನೆ ಕೂತಿದ್ವಿ. 10 ಆಯಿತು, 11 ಆಯಿತು, 12 ಆಯಿತು, ನಾವು ಏನು ಮಾಡೋಣ ಏನು ಮಾಡೋಣ ಅಂತ, ಏ ಬನ್ನಿ ಬನ್ನಿ ನಡ್ಕೊಂಡು ಹೋಗೋಣ ಬನ್ನಿ ಅಂತೇಳಿ ಪಾಪ ನಾನು ಸಂಪತ್ತು ಒಂದು 2 ಕಿಲೋಮೀಟ್ರು ಬರೀ ವೆಹಿಕಲ್ಲೇ ನಡ್ಕೊಂಡು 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 ಬಂದ್ವಿ. ಅವರು ನೋಡಿದ ತಕ್ಷಣ ನನಗೆ ಧನು ಮಾಸ್ಟರ್ ಸಿಟ್ಟು ಬಂತು, ಮಾಸ್ಟರ್ ನಿಮ್ಗೆ ಏನು ಮಾಸ್ಟರ್ ಬುದ್ಧಿಮ ನಿಮಗೆ ಸಿನಿಮಾ ಗೊತ್ತಾ ಮಾಸ್ಟರ್ ಅಂತ. ಬಟ್ ಅವರು 3 ದಿವಸ ಅಂದಿದ್ದು 4-5 ದಿವಸ ಆಯಿತು ಅದನ್ನು. ಆ ಜನರು ಎಂಥ ಒಳ್ಳೆ ಜನರು ಸರ್, ಕೈ ಎತ್ತು ಮುಗಿಬೇಕು ಸರ್. ಎಲ್ಲ ಉತ್ತರ ಕರ್ನಾಟಕದವ್ರೆ, ಬಿಜಾಪುರದವರು ಸುತ್ತೂ ಬಂದು ನಿಂತ್ಕೊಳ್ಳೋರು, ನಮ್ಮ ಜೊತೆ ಭಂಡಾರ ಚೆಲ್ಲೋರು. ಇನ್ನೊಂದ್ಸಲ ಕೆಟ್ಟ ಒಂದ್ಸಲ ಅಂದರೆ ಅದೊಂಥರ ನಮಗೆ ಜೋಶ್ ಬರಂಗ ಅಂದ್ರೆ ಕೇ ಅಂತ ಕೂಗ್ಬಿಡೋದು, ಸರಿ ಎಲ್ಲ ಸರ್ಕೊಂಡು ಕೂಗ್ಬಿಡೋರು. ಅದೆಲ್ಲ ಹಾಗೆ ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ಆ ಬಿಜಾಪುರ ಜತ್ನವ್ರಿಗೆ ಎಲ್ಲರಿಗೂ ಕೈ ಎತ್ತು ಮುಗಿಬೇಕು ನಿಜವಾಗ್ಲೂ. ಮಾಸ್ಟರ್ ನೀವು ರಿಯಲಿ ರಿಯಲಿ ಗ್ರೇಟು. ಅವರು ಎಲ್ಲ ಸೇರಿ ಒಂದು 34 ಜನ ಇದ್ದರು. ಹಂಗಾಗಿ ಆ ಸಾಂಗ್ನ ಮುಗಿಸ್ಕೊಂಡು ಬಂದ್ವಿ. ನೀವೆಲ್ಲ ನೋಡಿದ್ರಿ, ಇಷ್ಟಪಟ್ಟಿದ್ದೀರಿ ಅನ್ಕೋತೀವಿ. ಒಂದು ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ, ಮೊದಲನೇ ಸಿನಿಮಾ. ಹೊಯ್ಸಳ ಸರ್, ನಿಮ್ಮ ಹೆಸರೇ ಹೊಯ್ಸಳ, ಹೊಡೆದ್ಬಿಡಿ, ನೂರಾರು ಪಿಕ್ಚರ್ ಮಾಡಿ ಒಳ್ಳೇದಾಗಲಿ. ಇನ್ನು ಒಂಥರ ಇಡೀ ಕರ್ನಾಟಕವೇ ಸೇರಿದೆ, ಮಂಗಳೂರು, ಗದಗ, ಬಿಜಾಪುರ, ಶಿವಮೊಗ್ಗ ಎಲ್ಲ ಸೇರಿದೆ. ನಾನು ಮಂಗಳೂರಿಂದ ನೋಡಿ, ಯಾವುದೋ ಮಂಗಳೂರು ಅಂತ ಮಂಗಳೂರೇ ಬಂತೆ, ರಾಮರ ವರಾಹ ರೂಪ ಅಂದ್ಬಿಟ್ಟು.